Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಅಂತ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವಾಗ ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಕರೆಕ್ಟ್ ಒಂದು ಗಂಟೆ ಹತ್ತು ನಿಮಿಷ ಆಯಿತು. ಜಸ್ಟ್ ಇವಾಗ ನಾನು ಊಟ ಮಾಡಿ ದನಗಳಿಗೆಲ್ಲ ಬೈರು ಕೊಟ್ಟು ಬಂದೆ. ಊಟಕ್ಕೆ ಸಾರು ನಿನ್ನೆ ಗೋಂಡೆ ಮೀನು ತಂದಿ ತಂದಿದ್ನಲ್ಲ, ವ್ಲಾಗ್ನಲ್ಲಿ ತೋರಿಸಿದೆ ನೋಡಿ, ಅದನ್ನೇ ನೈಟ್ ಸಾರು ಮಾಡಿದೆ. ಮತ್ತು ಶೌರ್ಯ ಅದು ಬೇಡ ಅಂತ ಹೇಳ್ತಿದ್ದ, ಮೀನು ಮಾತ್ರ ತಿಂತಿದ್ದ, ಸಾರು ಹಾಕ್ಕೊಂಡು ಊಟ ಮಾಡ್ತಿರ್ಲಿಲ್ಲ ಅವನು. ಅದಕ್ಕೋಸ್ಕರ ಅವನಿಗೆ ಇವಾಗ ನಾನು ಬೇಳೆ ರಸಂ ಮಾಡಿ ಕೊಟ್ಟೆ. ಬೇಳೆ ರಸಂ ಮಾಡಿ ಕೊಟ್ಟರೆ ಮೇಲೆ ಸ್ವಲ್ಪ ಊಟ ಮಾಡ್ದ ಅವನು. ಹಾಗೆ ಇವಾಗ ಒಂದು ಸ್ವಲ್ಪ ಗುಡುಗೆಲ್ಲ ನಿಲ್ತು. ಏನು ಹಂಗಾರೆ ಗುಡುಗು ನಿಲ್ತು ಅನ್ನೋಷ್ಟ್ರೊಳಗೆ ಮತ್ತೆ ಗುಡುಗು ಶುರು ಆಯ್ತು ನೋಡಿ. ನಮ್ದು ಆ ಕಡೆ ಎಲ್ಲ ಅಂದರೆ ಕೊಲ್ಲೂರು ಸೈಡ್ ಆ ಕಡೆ ಎಲ್ಲ ಈ ಅಂದರೆ ನೋಡಿದಾಗ ಇಲ್ಲಿ ಆಚೆ ಸೈಡೆಲ್ಲ ನೋಡ್ದಳಿಕ್ಕೆ ಫುಲ್ಲು ಕತ್ತಲೆ, ಗೋರ್ ಕತ್ತಲೆ ಇದ್ದಿತ್ತು. ಅಲ್ಲೆಲ್ಲ ಸಿಡ್ಲು ಇದ್ದಿತ್ತಿರಬೇಕು, ಹೀಗೆಲ್ಲ ಬಾರಿ ಬೀಳ್ತೈತ್ತು ಮಿಂಚು. ಎಷ್ಟು ಹನ್ನೊಂದು ಗಂಟೆ ಜಸ್ಟ್ ಆವಾಗ ಹನ್ನೊಂದು ಗಂಟೆ ಹಾಗೆ. ಆಮೇಲೆ ಲೈಟಾಗಿ ಇಲ್ಲಿ ಗುಡುಗುಕ್ಕೆ ಮಿಂಚುಕ್ಕೆ ಶುರು ಆಯಿತು. ಮತ್ತು ಇಲ್ಲೂ ಸ್ವಲ್ಪ ಕತ್ತಲೆ ಉಂಟು. ನನಗೆ ಮಳೆ ಎಷ್ಟು ಬೇಕಾದ್ರೆ ಬರ್ ಬರಲಿ, ಗುಡುಗು ಎಷ್ಟು ಬೇಕಾದ್ರೆ ಬರಲಿ, ಮಿಂಚು ಸಿಡ್ಲು ಅಂದರೆ ಆಗೋದಿಲ್ಲ ನನಗೆ. ಮಿಂಚು ಬಂದರೆ ಮೇಲೆ ನಂದು ಡಗ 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 ಅಂದತ್ತೆ, ಎದೆ ಹೊಡ್ಕೊಳ್ಳುತ್ತೆ, ಅಷ್ಟೇ ಭಯ ನನಗೆ ಮಿಂಚಂದರೆ. ನನ್ನ ಜೊತೆ ಯಾರು ಇರಬೇಕು ಮಿಂಚೆಲ್ಲ ಬಂದಾಗ. ನಾನು ಶೌರ್ಯ, ನಾನು ಹೆದರ್ಕೊಂಡ್ರೆ ಶೌರ್ಯನೂ ಹೆದರ್ಕೊಳ್ತಾನೆ. ಇವಾಗ ಸ್ವಲ್ಪ ಇವಾಗ ಪರವಾಗಿಲ್ಲ, ಆವಾಗ ಸ್ವಲ್ಪ ಜಾಸ್ತಿ ಗುಡುಗ್ತಿತ್ತು, ಮಿಂಚುತ್ತಿತ್ತು. ಮತ್ತು ಆ ಕಡೆ ಅದೇ ಇವಾಗ ಹಸ್ಬೆಂಡ್ಗೆ ಸಂತುಗೆ ಫೋನ್ ಮಾಡಿದೆ ನಾನು, ಆ ಕಡೆ ಮಳೆ ಉಂಟಾ ಕೇಳಿದೆ. ಹೌದು ಜಮ್ನಾರೇ ಅಂತ ಹೇಳಿದ್ರು. ಅಂದರೆ ಫುಲ್ ಮಳೆ ಇದೆ, ಗುಡುಗಿತ್ತು ಅಂತ ಹೇಳಿದರು. ಮತ್ತು ಇಲ್ಲಿ ಅಷ್ಟು ಮಳೆ ಇಲ್ಲ, ನಿನ್ನೆ ಮಂದರ್ತಿಯಲ್ಲಿ ಫುಲ್ ಮಳೆ ಅಂತೆ. ಇಷ್ಟೆಲ್ಲ ಆಯ್ತು ನೋಡಿ. ಮಳೆಗಾಲ ಬಂತಂದ್ರೆ ಸ್ವಲ್ಪ ಬೋರ್ ಆತ್ತು. ಇವಾಗ ಅಷ್ಟು ಅನ್ಸೋದಿಲ್ಲ, ಇನ್ನು ಹೋಗ್ತಾ ಹೋಗ್ತಾ ಮಳೆ ನೆರೆ ಎಲ್ಲ ಶುರು ಆಗುತ್ತೆ ನೋಡಿ ಅಷ್ಟೊತ್ತಿ, ಮತ್ತು ಫುಲ್ ಬೋರ್ ಆಗುತ್ತೆ ಒಂಥರ. ವ್ಲಾಗ್ ಮಾಡಲಿಕ್ಕೆ ಫೋನ್ ಹೆಚ್ಚು ನನ್ನ ಕೈಯಲ್ಲಿ ಇರೋದಿಲ್ಲ, ಅಂದರೆ ಫೋನ್ ಹೆಚ್ಚು ಶೌರ್ಯನಿಗೆ ಕೊಟ್ಟಿರ್ತೆ, ನಾನೇನಾದ್ರು ಕೆಲಸ ಮಾಡ್ತಿರ್ತೆ. ಮತ್ತು ಏನಾದ್ರು ನನ್ನ ಕೈಯಲ್ಲಿ ಫೋನ್ ಇದ್ದಾಗ ಗುಡುಗು ಮಿಂಚು ಸಿಡ್ಲು ಈ ರೀತಿ ಏನಾದರೂ ಆಗ್ತದೆ.
Mama,
Hi Shaurya, hi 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 ಹೇಳ.
ಹೇಳು ಮಗನೆ, ಗುಡುಗು ಬತ್ತಿತ್ತು ಹೇಳು, ಗುಡುಗು ಬತ್ತಿತ್ತು ಅಂತ ಹೇಳು ಅವರಿಗೆಲ್ಲ. ಗುಡು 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 ಅಂತ ಹೇಳ, ಗುಡು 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 ಹೇಳ, ಗುಡು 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 ಹಂಗೆಲ್ಲ ಹೇಳುತ್ತ. ಗುಡುಗು ಹೆಂಗೆ ಮಾಡುತ್ತೆ? ಹಂಗ ಸುಳ್ಳು ಹೇಳ್ಬೇಡ. ಹೆಂಗೆ ಮಾಡುತ್ತೆ ಗುಡುಗು? ಹಾಂ, ಅ ಆ ಇ ಹೇಳ ಮಗ, ಹೇಳ. ಅ ಆ ಇ ಹೇಳ. ಅ. ಮೊನ್ನೆ ಬರೀ ಗಾಳಿಗೆ ಮರ ನೋಡಿ ಬಿದ್ದೆ ಹೋಯ್ತಿದ್ದು. ಅಲ್ಲಿ ಬಾವಿ ಕಟ್ಟೆ ಹತ್ರ ಒಂದು ಬಿದ್ದೋಯ್ತು ನೋಡಿ, ಅದೇ ರೀತಿ ಆಯ್ತು. ಅಂದರೆ ಅದರದ್ದು ಬುಡಕ್ಕೆ ಹೊಂಡ ಸಾಕಾಗ್ಲಿಲ್ಲ, ಅದಕ್ಕೋಸ್ಕರ ಬಿದ್ದೋಯ್ತು ನೋಡಿ. ಚೆನ್ನಾಗಿರೋ ಸಸಿ ಇದನ್ನು ಪುನಃ ಅಗ್ದು ನಡಬೇಕು. ನನ್ನ ಅಲೋವೆರಾ ಗಿಡ ನೋಡಿ, ನಾನು ಇದು ದುಡ್ಡು ಕೊಟ್ಟು ತಂದಿರೋದು, ಇಲ್ಲೆಲ್ಲ ಹುಟ್ಟಿದ್ ನೋಡಿ. ಇದೆಲ್ಲ ಹಾಗೆ ಆಚೆ ಈಚೆ ಮನೆಯವ್ರದ್ದೆಲ್ಲ ಸಣ್ಣ ಸುಳಿ ತಂದಿರೋದು. ನನಗೆ ಒಂದು ಡೌಟ್ ಬರೋದು, ಇದು ನಾವು ನಟ್ಟಿರೋದು ಇದು ಒಂದೇ, ಇದು ಎರಡೆಲ್ಲ ಹೇಗೆ ಬಂತು ಮತ್ತು ಇಲ್ಲೆಲ್ಲ ಆಗ್ತಾ ಉಂಟು ನೋಡಿ, ಒಳಗಿಂದನೇ ಬೇರಲ್ಲೇ ಹೊಡಿತದ ಅಂತ ನೋಡಿ. ಅದೆಂತ ನಿನ್ನ ತಲೆ ಅದ ಬಳ್ಳಿ ಎಲ್ಲ ಅದ್ರೊಳಗೆ ಹಾಕಿದೆಯಲ್ಲ, ಇಲ್ಲಿ ಬಾವಿದು ಬಳ್ಳಿ ಎಲ್ಲ ತೆಗಿ ಮಗನೆ. ಹಾವಿತ್ತು ಅದ್ರೊಳಗೆ, ಬಾವಿ ಒಳಗೆ ಹಾವಿತ್ತು ಮಗನೇ, ಬಾವಿ ಒಳಗೆ ಹಾವಿತ್ತು. ಇಲ್ಲಿ ಬದಿ ಬಚ್ಚ ಬದಿ ಬಚ್ಚ ಮಗ, ಹಾವಿತ್ತು ಅದ್ರೊಳಗೆ. ನಿನ್ನೆ ಸ್ವಲ್ಪ ಹಿಡಿ ಕಡ್ಡಿ ಒಯ್ದಿದ್ದೆ, ಹಾಗೆ ಇವಾಗ ಸ್ವಲ್ಪ ಒಯ್ತಾ ಇದ್ದೆ. ಮೊಬೈಲ್ ಚಾರ್ಜಿಗೆ ಹಾಕಿದ್ದೆ, ಹಾಗೆ ನಿಮಗೂ ಸ್ವಲ್ಪ ಶೇರ್ ಮಾಡುವ ಅಂತ. ಇನ್ನು ಇದಿಷ್ಟುಂಟು, ಇದಿಷ್ಟ ಆದರೆ ಆಯಿತು.
ಅಷ್ಟಾಯ್ತು, ಇನ್ನು ಈ ಕಡೆ ಸ್ವಲ್ಪ ಇತ್ತು. ಇದಕ್ಕೂ ಮುಂಚೆ ನಂದು ಇಲ್ಲೊಂದು ಅರ್ಧ ಬಕೆಟ್ ಬಟ್ಟೆ ಉಂಟು, ಅದನ್ನೆಲ್ಲ ವಾಶ್ ಮಾಡಿ ಬಿಡ್ತೀನಿ. ಯಾಕಂದರೆ ಇವಾಗ ಸ್ವಲ್ಪ ಮೋಡ ಉಂಟು, ಆಮೇಲೆ ನೈಟ್ ಸಾರಿ ಸಂಜೆ ಮಳೆ ಗಿಳೆ ಬಂದರೆ ನನಗೆ ಕಷ್ಟ ಅದು ಆಗುತ್ತೆ. ಫಸ್ಟ್ ನಾನು ಬಟ್ಟೆ ಎಲ್ಲ ಒಗೆದು ಮತ್ತೆ ಆ ಕೆಲಸ ಮುಂದುವರಿಸುವ. ಎಷ್ಟು ಕ್ಯೂಟ್ ಉಂಟು ನೋಡಿ ಈ ಬೆಕ್ಕು. Hi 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 hi. ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೆ. ನಿನ್ನೆ ಹಿಡಿಕಡ್ಡಿ ಮಾಡ್ತಿದ್ದೆ ನೋಡಿ, ಅದು ಮಾಡೋ ಅಷ್ಟರೊಳಗೆ ಕತ್ಲೆಯಾಗಿ ಹೋಗಿತ್ತು, ಅದಕ್ಕೋಸ್ಕರ ಮತ್ತೆ ಕಂಟಿನ್ಯೂ ಮಾಡಿರಲಿಲ್ಲ. ಮಾಡಿ ಮುಗಿಸಿದ್ದೀನಿ. ಇನ್ನೂ ಸ್ವಲ್ಪ ಬೇಕನ್ಸುತ್ತೆ ಅದಕ್ಕೆ ಒಂದು ಹಿಡಿ ಕಟ್ಟಾಗಲಿಕ್ಕೆ. ಹಾಗೆ ಶೌರ್ಯ ಮಲಗಿಸಿದ್ದೀನಿ. ಅಡುಗೆ ಕೆಲಸ ಒಂದು ಸ್ವಲ್ಪ ಏನಿಲ್ಲ, ಬಸಳೆ ಸಾರು ಉಂಟು, ಹಾಗಾಗಿ ನಿಮ್ಮ ಕೆಲಸ ಇಲ್ಲ. ಇವತ್ತು ಸ್ವಲ್ಪ ಬಿಸಿಲುಂಟು. ಹಾಗೆ ಹಾಗೆ ನಾನು ನನ್ನ ಮೇಕಪ್ ಕಲೆಕ್ಷನ್ ವ್ಲಾಗ್ನ ನಾನು ಹಾಕಬೇಕು ಅಂತ ಇದ್ದೀನಿ. ಅದು ಫಸ್ಟ್ ಬರುತ್ತೋ ಈ ವ್ಲಾಗ್ ಫಸ್ಟ್ ಬರುತ್ತೋ ಗೊತ್ತಿಲ್ಲ, ಅದನ್ನು ನೋಡಿ. ನಾನು ಅದು ಮುಂಚೆ ಹಾಕಿದರೆ ನೀವು ಚೆಕ್ ಮಾಡಿ ಆಯಿತಾ, ಹಾಕಿರ್ತೀನಿ, ಯಾವ್ದು ಫಸ್ಟ್ ಬರುತ್ತೋ ಗೊತ್ತಿಲ್ಲ. ಕೆಲವೊಂದೆಲ್ಲ ನನ್ನ ಹತ್ರ ಕಾಸ್ಟ್ಲಿ ಐಟಮ್ಸ್ ಎಲ್ಲ ಉಂಟು ಮೇಕಪ್ಪಿಂದ, ಅಷ್ಟು ನಾನು ಇನ್ನೂ ಹಾಕಲಿಲ್ಲ. ಅದು ಏನಲ್ಲ ಅಂತ ನೀವು ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಇದೇ ನೋಡಿ, ನಿನ್ನೆ ಇಲ್ಲಿ ಮಾಡಿ ಇಟ್ಟಿದ್ದೆ, ಒಂದು ಆಯ್ತಾ ಒಂದು ಆಗಿಲ್ವಾ ಗೊತ್ತಿಲ್ಲ. ನಮ್ಮ ಅಮ್ಮಂಗೆ ಇದೆಲ್ಲ ಗೊತ್ತಾಗತ್ತೆ, ನಂಗಷ್ಟು ಗೊತ್ತಾಗ್ತಿಲ್ಲ ಎಷ್ಟು ಬೇಕು ಇದಕ್ಕೆ ಅಂತ. ಒಂದು ಆಯ್ತಾ ಅಂತ, ಒಂದು ಮುಷ್ಟಿಗಿಂತ ಜಾಸ್ತಿ ಆಯ್ತು ನೋಡಿ, ಗೊತ್ತಿಲ್ಲ, ನೋಡುವ. Okay, bye.